ಓಕೆ, ಸಿ ಅವಾಗೆಲ್ಲ ಹೇಗಿತ್ತು ಅಂತಂದರೆ, ಏನು ಹೆಣ್ಮಕ್ಳಿಗೆ ರಕ್ಷಣೆ ಇರಲಿಲ್ಲ, ಕಂಡ್ಕಂಡಿದ್ದ ಹೆಣ್ಮಕ್ಳನ್ನ ಹೊತ್ಕೊಂಡು ಹೋಗ್ತಾಯಿದ್ರು, ಇವೆಲ್ಲ ನಾವು ಕೇಳಿದ್ದೀವಿ. ಓಕೆ, ಆಮೇಲೆ ತುಂಬಾ ದಬ್ಬಾಳಿಕೆಗಳಾಗ್ತಿತ್ತು ಹೆಣ್ಮಕ್ಳ ಮೇಲೆ, ಇದೆಲ್ಲ ಆಗ್ತಾ ಇತ್ತಲ್ವ. ಸೊ ಅದಕ್ಕೆ ಒಂದು ಕುಟುಂಬ ವ್ಯವಸ್ಥೆ ಅಂತ ಬಂತು. ಅಂದರೆ ಇದು ಎಲ್ಲೂ ಹೊರಗಡೆ ಈ ಥರದವೆಲ್ಲ ನಡಿಬಾರ್ದು ಅಂತಲೇ ಒಂದು ಕುಟುಂಬ ಅನ್ನೋ ಸಿಸ್ಟಮ್ಮು, ಮದುವೆ ಅಂತೆಲ್ಲ ಬಂದಿದ್ದು ಅದಕ್ಕೇ. ಸೊ ಜೊತೆ ಒಟ್ಟಿಗೆ ಬೆಳೆದಿರ್ತಾರೆ. ಈಗ ನಾನು ಅಣ್ಣ ತಮ್ಮನ ಜೊತೆ ಬೆಳೆದಿದ್ರೆ ಇನ್ನೊಂದು ಗಂಡಕ್ಕೆ ತೊಂದರೆ ಮಾಡಬಾರ್ದು, ಒಂದು ಅಕ್ಕ ತಂಗಿ ಜೊತೆ ಬೆಳೆದಿದ್ರೆ ಇನ್ನೊಂದು ಹೆಣ್ಣಿಗೆ ತೊಂದರೆ ಮಾಡಬಾರ್ದು. ಈ ರೀತಿ ಒಂದು ಜ್ಞಾನ, ತಿಳುವಳಿಕೆ ವೃದ್ಧಿ ಆಗತ್ತೆ ಅಂತ ಆ ಕಾರಣಕ್ಕೆ ಗಂಡು ಹೆಣ್ಣು ಬೇಕು ಅಂತ ಹೇಳೋದು. ಓಕೆ, ನಮಸ್ತೆ. ಯಶೋ ಮಾರ್ಗ, ಯಶಸ್ವಿ ಬದುಕಿನ ಮಾರ್ಗಸೂಚಿ ಬರೆದಿರೋದು ಗಿರೀಶ ಶ್ರೀ ಮೇವುಂಡಿ ಅವರು. ಬನ್ನಿ ಇವತ್ತಿನ ಹೊಸ ಚಾಪ್ಟರ್ ಯಾವುದು ಅಂತ ನೋಡೋಣ. ಹೊಸ ಚಾಪ್ಟರ್ ಹೆಸರು ಸೂಪರ್ ಆಗಿದೆ, ಇದೇ ಹೆಸರಲ್ಲ, ಸಮಾಜವು ನಿಮ್ಮನ್ನು ಗಮನಿಸುತ್ತಿದೆ ಎಂಬಂತೆ ಬಾಳಿರಿ. ಸಮಾಜ ಏನಾದರೂ ಅಂದ್ಕೊಳ್ಳಿ, ನಿನ್ಗೇನು ಬೇಕು ಅದು ಮಾಡು ಅನ್ನೋದನ್ನು ಜಾಸ್ತಿ ಕೇಳಿದ್ದೀವಿ ನಾವು. ಆದರೆ ಇಲ್ಲಿ ಸಮಾಜ ನಿಮ್ಮನ್ನು ಗಮನಿಸ್ತಾ ಇದೆ, ಸಮಾಜ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದೆ ಅನ್ನೋ ಥರನೇ ಬಾಳಿ ಅಂತ ಹೇಳ್ತಿದ್ದಾರೆ. ಯಾಕೆ ಈ ಥರ ಹೇಳಿದ್ದಾರೆ ಅಂತ ನೋಡೋಣ. ನಾವು ವ್ಯಕ್ತಿಗತವಾದದ್ದನ್ನು ಚಿಂತಿಸುವುದನ್ನು ಬಿಟ್ಟು ಸಮಾಜಮುಖಿಯಾದದ್ದನ್ನು ಚಿಂತಿಸಿದಾಗ ಮಾತ್ರ ನಮ್ಮ ನಾಗರಿಕತೆಯನ್ನು ಎತ್ತರಕ್ಕೆ ಕೊಂಡೊಯ್ಯಬಹುದು ಅಂತ ಹಿಲರಿ ಕ್ಲಿಂಟನ್ ಹೇಳಿದ್ದಾರೆ. ಅಂದರೆ ಬರೀ ವ್ಯಕ್ತಿಗತ ಅಂದರೆ ಒಂದು ವ್ಯಕ್ತಿಗೆ ಮಾತ್ರ ಸೀಮಿತ ಆಗೋ ಥರ ಚಿಂತೆ ಮಾಡೋದನ್ನು ಬಿಟ್ಟು, ಅಥವಾ ನನಗೆ ಮಾತ್ರ ಅಂತ ಬಿಟ್ಟು ಸಮಾಜಮುಖಿಯಾಗಿ ಯೋಚನೆ ಮಾಡೋದ್ರಿಂದ ನಾವು ನಾಗರಿಕತೆಯನ್ನು ಕೂಡ, ಅಂದರೆ ನಮ್ಮಲ್ಲಿರುವಂತಹ ಒಂದು ನಾಗರಿಕತೆಯನ್ನು ಕೂಡ ಎತ್ತರಕ್ಕೆ ಕೊಂಡೊಯ್ಯಬಹುದು ಅಂತ ಹೇಳಿದ್ದಾರೆ. ಅಂದರೆ ಮನುಷ್ಯ ಮೂಲತಃ ಏನು ಸಂಘಜೀವಿ ಅಲ್ವಾ, ನಮಗೆ ಜನ ಬೇಕೇ ಬೇಕು, ಹಾಗೂ ಭಾವನಾತ್ಮಕ ಜೀವಿ.
ಅವನಲ್ಲಿ ಏನೆಲ್ಲ ಸಂಪನ್ಮೂಲಗಳಿದ್ರೂ ಕೂಡ, ಎಷ್ಟೇ ಶಕ್ತಿಶಾಲಿಯಾಗಿದ್ರೂ ಹಾಗೂ ಸ್ವಾತಂತ್ರ್ಯವಾಗಿದ್ರೂ ಕೂಡ ಸಮಾಜವನ್ನು ಬಿಟ್ಟು ಏಕಾಂಗಿಯಾಗಿ ಬಾಳಲಾರ. ಎಷ್ಟೇ ದುಡ್ಡಿರಲಿ, ಎಷ್ಟೇ ಆರೋಗ್ಯ ಇರಲಿ, ಎಷ್ಟೇ ಶಕ್ತಿ ಇರಲಿ, ಈ ಬಾಂಧವ್ಯ ಅನ್ನೋದು ಬೇಕೇ ಬೇಕು ಅಲ್ವಾ? ಸೊ ಒಂಟಿಯಾಗಿ ಇರೋಕ್ಕೆ ಆಗಲ್ಲ. ಇರ್ತೀನಿ ಅಂತ ಕೋಪ ಮಾಡ್ಕೊಂಡು ಹೋದರೂ ಕೂಡ ಯಾರಾದರೂ ಒಬ್ಬರು ಹೆಲ್ಪ್ ಬೇಕೇ ಬೇಕಾಗತ್ತೆ. ಸೊ ಹಂಗೆ ಇರೋಕ್ಕಾಗಲ್ಲ. ಇದು ನಾಗರಿಕತೆಯ ಕಾಲದಿಂದ ಬೆಳೆದು ಬಂದ ಪರಂಪರೆ. ಹೀಗಾಗಿ ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೂ ಕುಟುಂಬ ಹಾಗೂ ಸಮಾಜದಿಂದ ಸಾಮಾನ್ಯವಾಗಿ ವಿಮುಖನಾಗಲಾರ. ಸೊ ದೂರ ಮಾಡ್ಕೊಳಕ್ಕೆ ಆಗಲ್ಲ. ನಾವು ಒಬ್ರನ್ನ ಬಿಟ್ಟು ಇನ್ನೊಬ್ಬರ ಹತ್ರನಂತೂ ಹೋಗಲೇಬೇಕು, ಅಥವಾ ಈ ಜಾಗ ಬಿಟ್ಟು ಹೋಗೋಣ ಅಂದರೆ ಇನ್ನೊಂದು ಕಡೆನೂ ನಾವು ಜನಗಳ ಹತ್ರನೇ ಹೋಗಬೇಕಾಗತ್ತೆ. ಹಾಗಾಗಿ ಸಮಾಜ ಮುಖ್ಯ ಅಂದರೆ ನಾವು ವಿಮುಖ ಮಾಡ್ಕೊಳಕ್ಕಾಗಲ್ಲ. ವ್ಯಕ್ತಿಯ ಮೇಲೆ ಸಮಾಜದ ಪ್ರಭಾವ ಗಾಢವಾಗಿರುತ್ತೆ ಅಲ್ವಾ? ಸಮಾಜದ ಪ್ರಭಾವ ನಮ್ಮೆಲ್ಲರ ಮೇಲೂ ಕೂಡ ಗಾಢವಾಗಿರುತ್ತೆ. ಯಾವುದೇ ವ್ಯಕ್ತಿ ಅಂತಿಮವಾಗಿ ಸಾಮಾಜಿಕ ಚೌಕಟ್ಟಿನಲ್ಲೇ ಬಾಳಬೇಕು. ಅಂದರೆ ನಮಗೆ ಒಂದು ಸಾಮಾಜಿಕ ಚೌಕಟ್ಟು ಅಂತ ಇರುತ್ತೆ, ಬೌಂಡ್ರಿ, ಅದ್ರ ಒಳಗೆ ನಾವು ಬಾಳಬೇಕಾಗತ್ತೆ. ಓಕೆ, ಇದು ಒಂದು ತರಹದ ತನ್ನ ಅಂದ ಚಂದಕ್ಕಾಗಿ ಬಟ್ಟೆಯನ್ನು ತನಗಾಗಿಯೇ ತೊಟ್ಟರು ಇದರ ಮೂಲ ಉದ್ದೇಶ ಸಮಾಜದಲ್ಲಿನ ಜನರು ತನ್ನನ್ನು ಸಹಿಸಬೇಕೆಂದ ಹಾಗೆ. ಅಂದರೆ ನಾವು ಚೆನ್ನಾಗಿರುವಂತಹ ಬಟ್ಟೆ ನಮಗಿಷ್ಟ ಅಂತ ಹಾಕ್ಕೊಳ್ಬಹುದು, ಉದ್ದೇಶ ಅದೇ ಇರ್ಬೋದು, ಬಟ್ ಮೂಲ ಜನ ನೋಡ್ತಾರೆ ಅಂತಾನೆ ಆಗಿರುತ್ತೆ. ಓಕೆ, ಹಾಗೆ ಬಾಲ್ಯದಲ್ಲಿ ಕುಟುಂಬವು ವ್ಯಕ್ತಿಯ ಮೇಲೆ ನೇರವಾಗಿ ಪ್ರಭಾವ ಬೀರುತ್ತೆ. ಲಾಸ್ಟ್ ಚಾಪ್ಟರಲ್ಲಿಂದ ಅದ್ರ ಹಿಂದೆ ಚಾಪ್ಟರಲ್ಲಿ ನಾವು ಸೈನ್ಸ್ ಬಗ್ಗೆ ಓದಿದ್ವಿ, ಈಗ ಸೋಷಲ್ ಸ್ಟಡೀಸ್ ಬಗ್ಗೆ ಓದ್ತಾ ಇದ್ದೀವಿ. <laughs> ಓಕೆ, ಗಿರೀಶ ಮೇವುಂಡಿ ಸರ್, ನೀವು ಎಲ್ಲ ಸಬ್ಜೆಕ್ಟನ್ನು ಮಿಕ್ಸ್ ಮಾಡಿ ಬರೆದ್ಬಿಟ್ಟಿದ್ದೀರಾ, ಸೋಷಲ್, ಸೈನ್ಸ್, ಮ್ಯಾಥ್ಸ್ ಎಲ್ಲ. ಓಕೆ, ಸೊ ಬಾಲ್ಯದಲ್ಲಿ ಕುಟುಂಬವು ವ್ಯಕ್ತಿಯ ಮೇಲೆ ನೇರವಾಗಿ ಪ್ರಭಾವ ಬೀರುತ್ತೆ. ನೀವು ಅಬ್ಸರ್ವ್ ಮಾಡಿ, ನಾನು ಯಾಕೆ ಹೀಗೆ ಕಾರ್ಯಕ್ರಮದಲ್ಲಿ ವೆಬಿನಾರಲ್ಲಿ ಹೇಳ್ತಾ ಇರ್ತೀನಿ, ಫ್ಯಾಮಿಲಿಯಿಂದ ನಾವು ಹೆಂಗೆ ಕ್ರಿಯೇಟ್ ಆಗ್ತೀವಿ. ನಾವು ಹುಟ್ಟಿದ ತಕ್ಷಣ ನಮಗೆ ತಾಯಿ, ತಂದೆ, ಅಪ್ಪ, ಅಮ್ಮ, ತಾಯಿ, ತಂದೆ, ಅಣ್ಣ ಎಲ್ಲನೂ ಕೂಡ, ನಾನ್ ವೆಜ್, ವೆಜ್ ಇವೆಲ್ಲವೂ ಕೂಡ ನಮ್ಮ ಫ್ಯಾಮಿಲಿಯಿಂದನೇ ಫಸ್ಟು ನಮಗೆ ಕ್ರಿಯೇಟ್ ಆಗೋದು ಅಲ್ವಾ? ಸೊ ತುಂಬ ಪ್ರಭಾವ ಬಿದ್ದಿರುತ್ತೆ ಒಬ್ಬ ವ್ಯಕ್ತಿಯ ಮೇಲೆ ಕುಟುಂಬ ಅನ್ನೋದು. ಹಾಗೆ ಬೆಳೀತಾ ಬೆಳೀತಾ ಸಮಾಜದೊಂದಿಗೆ ಅವ್ರಿಗೆ ಪರೋಕ್ಷವಾಗಿ ಅದು ಪ್ರಭಾವ ಬೀರಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಫ್ರೆಂಡ್ಸು, ಸ್ಕೂಲಲ್ಲಿ, ಅಕ್ಕಪಕ್ಕದ ಮನೆಯವರು, ನೆರೆಹೊರೆ. ಸೊ ಈ ರೀತಿ ನಮಗೆ ಸೆಕೆಂಡ್ ಲೆವೆಲ್ ಆಫ್ ಇನ್ಫ್ಲೂಯೆನ್ಸ್ ನಾವು ಎಲ್ಲಿಂದ ಆಗ್ತೀವಿ ಅಂದರೆ ಸಮಾಜದಿಂದ, ಅಂದರೆ ಬೇರೆ ಕುಟುಂಬ ಬಿಟ್ಟು ಸಮಾಜದಿಂದ. ಈ ರೀತಿ ವ್ಯಕ್ತಿಯಲ್ಲಿ ಸಾಮಾಜಿಕ ವ್ಯಕ್ತಿತ್ವ ರೂಪುಗೊಳ್ಳುತ್ತೆ. ನಾವು ಈ ರೀತಿ ನಮ್ಮಲ್ಲಿ ಸಾಮಾಜಿಕ ವ್ಯಕ್ತಿತ್ವ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಮನುಷ್ಯ ಸಾಮಾಜಿಕ ಜೀವಿ ಆಗಿರದಿದ್ದರೆ ಅವನು ಕೂಡ ಇತರ ಪ್ರಾಣಿಗಳಂತೆ ಪಶುವಾಗಿ ವರ್ತನೆ ಮಾಡಬೇಕಿತ್ತು. ನಾವು ಸಾಮಾಜಿಕ ಅಂದರೆ ಸಮಾಜದ ಜೀವಿ ಆಗಿಲ್ಲ ಅಂದಿದ್ರೆ, ಸಾಮಾಜಿಕ ಜೀವಿ ಇಲ್ಲ ಅಂದಿದ್ರೆ ನಾವು ಪ್ರಾಣಿ ಥರ ಇರಬೇಕಿತ್ತು. ಪಶು ಪ್ರಾಣಿಗಳ ಜೀವನದಲ್ಲಿ ಹೇಗೆ ಯಾವುದು ಉದ್ದೇಶ ಇಲ್ವೋ, ತಿನ್ನು, ಊಟ ಮಾಡು, ಮಲ್ಕೋ ಅಂತ ಪಾಡಿಗೆ ಇರ್ತವೋ ಹಾಗೆ ನಾವು ಇರಬೇಕಾಗತ್ತೆ. ಆದರೆ ನಮ್ಮಲ್ಲಿ ಪಶುತ್ವದಿಂದ ಮನುಷ್ಯತ್ವಕ್ಕೆ ವ್ಯಕ್ತಿಗಳನ್ನು ರೂಪಿಸಲು ಕುಟುಂಬ ಹಾಗೂ ಸಮಾಜ ಎಂಬ ಸಂಸ್ಥೆಗಳು ಮೊದಲಿನಿಂದ ಕೂಡ, ಸಮಾಜ ಮತ್ತು ಕುಟುಂಬ ಬಂದಿರೋದು ಯಾಕೆ ಅಂದರೆ ನಾವು ಪ್ರಾಣಿಗಳ ಥರ ಬದುಕಬಾರ್ದು ಅಂತ. ಓಕೆ, ಸಿ ಅವಾಗೆಲ್ಲ ಹೇಗಿತ್ತು ಅಂತಂದರೆ, ಏನು ಹೆಣ್ಮಕ್ಳಿಗೆ ರಕ್ಷಣೆ ಇರಲಿಲ್ಲ, ಕಂಡ್ಕಂಡಿದ್ದ ಹೆಣ್ಮಕ್ಳನ್ನ ಹೊತ್ಕೊಂಡು ಹೋಗ್ತಾಯಿದ್ರು, ಇವೆಲ್ಲ ನಾವು ಕೇಳಿದ್ದೀವಿ. ಓಕೆ, ಆಮೇಲೆ ತುಂಬಾ ದಬ್ಬಾಳಿಕೆಗಳಾಗ್ತಿತ್ತು ಹೆಣ್ಮಕ್ಳ ಮೇಲೆ, ಇದೆಲ್ಲ ಆಗ್ತಾ ಇತ್ತಲ್ವ. ಸೊ ಅದಕ್ಕೆ ಒಂದು ಕುಟುಂಬ ವ್ಯವಸ್ಥೆ ಅಂತ ಬಂತು. ಅಂದರೆ ಇದು ಎಲ್ಲೂ ಹೊರಗಡೆ ಈ ಥರದವೆಲ್ಲ ನಡಿಬಾರ್ದು ಅಂತಲೇ ಒಂದು ಕುಟುಂಬ ಅನ್ನೋ ಸಿಸ್ಟಮ್ಮು, ಮದುವೆ ಅಂತೆಲ್ಲ ಬಂದಿದ್ದು ಅದಕ್ಕೇ. ಸೊ ಅದಕ್ಕೆ ಓಶೋ ಅವ್ರು ಹೇಳ್ತಾರೆ, ಯಾಕೆ ಮದುವೆ ಆಗಬೇಕು ಅಂತಂದರೆ the main reason ಅದಷ್ಟೇ. ನಮ್ಮ ಲೈಫಲ್ಲಿ ಮದುವೆ ಅನ್ನೋದು ಒಂದು ಸೆಕ್ಸ್ ರಿಲೇಟೆಡ್ ಅವಶ್ಯಕತೆ ಇರುತ್ತೆ ಬಿಟ್ಟರೆ ಬೇರೆ ಇನ್ನೇನೂ ಅಲ್ಲ, ಅದು ಬಿಟ್ಟು ಬೇರೆ ರೀಸನ್ಸ್ ಕೊಡಿ ನನಗೆ ಅಂತ ಹೇಳ್ತಾರೆ. ನೆಕ್ಸ್ಟ್ ರೀಸನ್, ಸಾಮಾಜಿಕ ಜೀವಿ, ನಮಗೆ ಇನ್ನೊಬ್ಬರು ನಮ್ಮ ಭಾವನೆಗಳನ್ನು ಹಂಚ್ಕೊಳ್ಳೋಕ್ಕೊಬ್ರು ಬೇಕು ಹಾಗಾಗಿ ಅಂತ. ಬಟ್ ಈಗ ಸಿಚುಯೇಷನ್ ಏನಾಗಿದೆ, ನಮ್ಮ ನಾಲ್ಕು ಗೋಡೆ ಮಧ್ಯದಲ್ಲಿ ಇರೋರ ಹತ್ರ ಹಂಚ್ಕೊಳ್ಳೋಕ್ಕಿಂತ ನಾವು ಹೊರಗಡೆ ಇರೋರ ಹತ್ರ ಹಂಚ್ಕೊಳ್ಳೋದು ಜಾಸ್ತಿ ಆಗಿದೆ. ಯಾಕಂದರೆ ನಮ್ಮ ಕುಟುಂಬದಲ್ಲೇ ನಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ, ಅಥವಾ ಹೊರಗಡೆಯವ್ರು ನಮ್ಮನ್ನು ಅರ್ಥ ಮಾಡ್ಕೊಳ್ಳೋ ಅಷ್ಟು ಮನೆಯವ್ರು ಅರ್ಥ ಮಾಡ್ಕೊಳ್ತಾ ಇರೋದಿಲ್ಲ ಅಂದ್ಕೊಂಡು ನಾವು ಹೊರಗಡೆಯವ್ರ ಜೊತೆ ಹಂಚ್ಕೊಳ್ತಾ ಇರ್ತೀವಿ. ಆ್ಯಂಡ್ ಅದು ಹೀಗೆ ಸಾಮಾಜಿಕ ಒಂದು ಏನು ಅಂಶ ಕೂಡ ಇದೆ. ಕುಟುಂಬದ ಅಂಶ ಬೇರೆ, ಕುಟುಂಬದ ಒಂದು ಸಂಸ್ಥೆ, ಕುಟುಂಬ ಮತ್ತು ಸಮಾಜ ಇದೇ ಥರ ಕ್ರಿಯೇಟ್ ಆಗಿರೋದು. ಕುಟುಂಬ ಇದಕ್ಕೋಸ್ಕರ, ಸಮಾಜ ಇದಕ್ಕೋಸ್ಕರ. ಈ ಒಂದು ಸಂಸ್ಥೆಯಲ್ಲೇ ಶಿಕ್ಷಣ, ಕೆಲಸ, ಧರ್ಮ, ಸಂಪ್ರದಾಯ, ಪರಂಪರೆ, ಆಚರಣೆ ಮುಂತಾದ ಸಾಧನಗಳ ಮೂಲಕ ವ್ಯಕ್ತಿಗಳು ಸಮಾಜಮುಖಿಯವನ್ನಾಗಿಸಿ ಉತ್ತಮ ನಾಗರಿಕರಾಗಿ ಬದುಕೋದಕ್ಕೇನೆ ಇವೆಲ್ಲ ಸಿಸ್ಟಮ್ಗಳು ಬಂದಿರೋದು. ಮದುವೆ, ಮಕ್ಕಳು ಯಾಕೆ ಜನ್ರೇಷನ್ ಡೆವಲಪ್ ಮಾಡಬೇಕು ಅಂತ ಅಲ್ಲ, ಜವಾಬ್ದಾರಿ ಇನ್ನೇನು ನಮ್ಮ ಕೆಲಸ, ಬರೀ ಹೇಗೋ ಬದುಕಿದ್ರು ಬದಲು ಅಟ್ಲೀಸ್ಟ್ ನಮ್ಮ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗಲಿ, ನಮ್ಮನ್ನು ಕೇರ್ ಮಾಡಿರ್ತಾರೆ, ನಾವು ಇನ್ನೊಬ್ಬರನ್ನ ಕಾಳಜಿ ವಹಿಸೋ ಥರ ಆದಾಗ ಸಮಾಜದ ಬಗ್ಗೆನೂ ಕಾಳಜಿ ವಹಿಸ್ತೀವಿ. ಅಂದರೆ ಈ ಥರದ ಭಾವನೆಗಳು ನಮ್ಗಳಲ್ಲಿ ಕ್ರಿಯೇಟ್ ಆಗಲಿ ಅಂತ ಇವೆಲ್ಲ ಸಿಸ್ಟಮ್ಗಳು ಬಂದಿರೋದು. ಮಕ್ಕಳು ಯಾಕೆ ಬೇಕು, ಮದುವೆ ಯಾಕೆ ಬೇಕು, ಈಗೆಲ್ಲ ಒಂದು ಸಿಸ್ಟಮ್ ಇದೆ. ಓಕೆ, ಸೊ ಇಲ್ಲಾಂದರೆ ಮದುವೆ ಇಲ್ಲ ಅಂದಿದ್ರೆ ಹೊರಗಡೆ ಎಷ್ಟೋ ಜನ ಹೆಣ್ಮಕ್ಳಿಗೆ ಈಗ ಮದುವೆ ಇದ್ದೂನು ಇವೆಲ್ಲ ಸಿಸ್ಟಮ್ ಇದ್ದೂನು ಎಷ್ಟು ರೇಪ್ ಅಟೆಂಪ್ಟ್ ಆಗ್ತಾ ಇದೆ ಹೊರಗಡೆ ಅಲ್ವಾ? ಈ ಸಿಸ್ಟಮ್ಮೇ ಇಲ್ಲ ಅಂದಿದ್ರೆ ಪಶುಗಳ ಥರ ಬದುಕಬೇಕಿತ್ತು ಇವತ್ತು ಸಮಾಜ. ಅದಕ್ಕೋಸ್ಕರ ಈ ಎಲ್ಲ ಸಿಸ್ಟಮ್ಗಳು ಕ್ರಿಯೇಟ್ ಮಾಡ್ಕೊಂಡಿರೋದು. ಓಕೆ, ಯಾಕೆ ಒಂದು ಉತ್ತಮ ನಾಗರಿಕರಾಗಿ ಬದುಕೋದಕ್ಕೇ ನಮ್ಗೆ ಇವೆಲ್ಲ ಸಿಸ್ಟಮ್ಗಳು ಬೇಕು. ಆ್ಯಂಡ್ ಆ ಚೌಕಟ್ಟಿನಲ್ಲಿ ಕರೆಕ್ಟಾಗಿ ನಾವು ಬದುಕಿದ್ರೆ ಮಾತ್ರನೇ ನಾವು ಉತ್ತಮ ನಾಗರಿಕರಾಗೋಕ್ಕೆ ಸಾಧ್ಯ.
ಸೊ ವ್ಯಕ್ತಿಯು ಸಮಾಜವನ್ನು ಅಪೇಕ್ಷಿಸಲಿ ಇಲ್ಲ ಉಪೇಕ್ಷಿಸಲಿ, ಸಮಾಜ ಮಾತ್ರ ವ್ಯಕ್ತಿಯ ಮೇಲೆ ತನ್ನ ದೃಷ್ಟಿಯನ್ನಿಟ್ಟು ಆ ವ್ಯಕ್ತಿಯ ಒಟ್ಟಾರೆ ವ್ಯಕ್ತಿತ್ವವನ್ನು ಸಮಾಜವೇ ಅಂತಿಮವಾಗಿ ದೃಢೀಕರಿಸುತ್ತೆ. ನೀವು ಅದನ್ನು ಏನು ಮಾಡ್ತೀರೋ, ಬಟ್ ಸಮಾಜ ನಮ್ಮನ್ನಂತೂ ಈ ವ್ಯಕ್ತಿ ಹೀಗೆ ಅನ್ನೋದನ್ನು ಕ್ರಿಯೇಟ್ ಮಾಡುತ್ತೆ. ಆದ್ದರಿಂದ ಸಾಮಾಜಿಕ ನಿಯಮಗಳನ್ನೊಳಪಟ್ಟು ಬಾಳುವುದು ವ್ಯಕ್ತಿಯ ಅನೌಪಚಾರಿಕ ಪದ್ಧತಿಯಾಗಿದೆ. ಅದು ಮಾಡಲೇಬೇಕಾಗಿದೆ, ನಾವು ಸಾಮಾಜಿಕ ನಿಯಮಗಳಿಗೆ ತಲೆ ಬಾಗಲೇಬೇಕಾಗಿದೆ. ಹಾಗಾಗಿ ವ್ಯಕ್ತಿಗೆ ಬೇಕಾಗಿರಲಿ ಇಲ್ಲವೇ ಬೇಡವಾಗಿರಲಿ, ಸಮಾಜದ ಚೌಕಟ್ಟಿನಲ್ಲಿ ತನ್ನ ಇತಿಮಿತಿಯೊಳಗೆ ಬಾಳಬೇಕಾದದ್ದು ತಲೆಮಾರುಗಳಿಂದ ಬಂದ ಕಟ್ಟುಪಾಡಾಗಿದೆ. ಈಗ ನಮಗೆ ಮದುವೆ ಇತ್ತೀಚೆಗೆ ಬರ್ತಾ ಇದೆ, ಮದುವೆ ಬೇಡ, ಮಕ್ಕಳು ಬೇಡ ಅಂತೆಲ್ಲ ಏನೇನೋ ಡಿಸಿಷನ್ಸ್ ತಗೊಳ್ತಾ ಇದ್ದಾರೆ. ಸೊ ಇದೆಲ್ಲವೂ ಕೂಡ ಏನಂದರೆ ಒಂದು ಸಮಾಜದ ಚೌಕಟ್ಟನ್ನು ಕ್ರಿಯೇಟ್ ಮಾಡಿರೋದೇ, ಅದರಿಂದ ದಾಟಿ ಹೋಗಿ ಪ್ರಾಬ್ಲಮ್ಗಳನ್ನು ಮಾಡ್ತಾರೆ ಇವರು ಸಮಾಜಕ್ಕೆ, ಅಂದರೆ ಪಶುಗಳ ಥರ ವರ್ತಿಸ್ತಾರೆ ಅಂತಾನೆ. ಸೊ ಆ ಇತಿಮಿತಿ ಒಳಗಡೆ ಬಾಳಬೇಕು ಅನ್ನೋದಕ್ಕೋಸ್ಕರನೇ ತಲೆಮಾರುಗಳಿಂದ ಬಂದಂಥ ಒಂದು ಕಟ್ಟುಪಾಡು ಇವೆಲ್ಲ. ಓಕೆ, ಈ ರೀತಿ ಸಮಾಜದ ರಕ್ಷೋಪೊರೆಯಲ್ಲೇ ಬೆಳೆದ ವ್ಯಕ್ತಿ ದೊಡ್ಡವನಾದಂತೆ ಸಮಾಜಕ್ಕೆ ಪೂರಕವಾಗಿ ಬಾಳುತ್ತಾ ಉತ್ತಮ ಗುಣಗಳನ್ನು ಬೆಳೆಸ್ಕೊಳ್ತಾರೆ. ಯಾವಾಗ ಮನೆಯಲ್ಲಿ ಆಮೇಲೆ ಗಂಡು ಹೆಣ್ಣು ಯಾಕೆ ಬೇಕು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಒಂದು ಗಂಡಿದೆ ಅಲ್ವಾ, ಒಂದು ಹೆಣ್ಣು ಬೇಕು ಅಂತಾರೆ. ಒಂದು ಹೆಣ್ಮಗು ಇದೆ ಅಲ್ವಾ, ಒಂದು ಗಂಡು ಮಗು ಆಗಲಿ ಅಂತಾರೆ. ಗಂಡು ಯಾಕೆ ಇರಬೇಕು, ಗಂಡು ನಮ್ಮನ್ನ ನೋಡ್ಕೊಳ್ಳೋಕ್ಕೆ? ಈಗ ಚೇಂಜ್ ಆಗಿದೆ, ಗಂಡು ಮಕ್ಕಳಾಗಲ್ಲ ಹೆಣ್ಮಕ್ಳು ಅಂತ. ಗಂಡು ಹೆಣ್ಣು ಯಾಕೆ ಬೇಕು ಅಂದರೆ, ಅಣ್ಣ ತಂಗಿ ಸಂಬಂಧಗಳು ಯಾಕೆ ಬೇಕು ಅಂದರೆ, ಯಾರು ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆ ಬೆಳೆದಿರ್ತಾರೆ ಆ ವ್ಯಕ್ತಿ ಬೇರೆ ಮನೆಯ ಹೆಣ್ಮಕ್ಕಳನ್ನ ಮಿಸ್ಯೂಸ್ ಮಾಡ್ಕೊಳ್ಳಲ್ಲ. ತನ್ನ ತಂಗಿ ಹೇಗೆ ಇಂಪಾರ್ಟೆಂಟೋ ಹೆಣ್ಣು ಅನ್ನೋದು, ಹಾಗೆ ಹೆಣ್ಣಿನ ಜೊತೆ ಒಡನಾಟದಲ್ಲಿ ಬೆಳೆದಾಗ, ಹೆಣ್ಣಿನ ಕಷ್ಟಗಳನ್ನು ತಿಳ್ಕೊಂಡಾಗ ಮದುವೆ ಆದಮೇಲೆ ಅಥವಾ ಹೊರಗಿನ ಹೆಣ್ಮಕ್ಳಿಗೆ ತೊಂದರೆ ಮಾಡಬಾರ್ದು ಅಂತ ಹೆಣ್ಣು ಗಂಡು ಇರಲಿ ಅಂತ ಹೇಳೋದು. ಇವೆಲ್ಲದಕ್ಕೂ ಒಂದು ಕಾರಣ ಇದೆ, ನಮಗೆ ಗೊತ್ತಿಲ್ಲ ಅಷ್ಟೇ. ಹೆಣ್ಮಕ್ಳು ಯಾಕೆ ಗಂಡು ಮಕ್ಳು ಯಾಕೆ ನಮ್ಗೆ ರೀಸನೇ ಗೊತ್ತಿಲ್ಲ. ಹೆಣ್ಮಕ್ಳು ಮದುವೆ ಹೋಗ್ಬಿಡ್ತಾರಲ್ವ, ಮನೇಲಿ ಸಾಕ ಗಂಡು ಮಗು ಇರಲಿ ಅಂತೀವಿ. ಇವೆಲ್ಲ ನಾವು ನಾವು ಮಾಡ್ಕೊಂಡಿರೋದು. ಬಟ್ ಇದ್ರ ಹಿಂದೆ ಇರುವಂಥ social cause, I mean social awareness ಅಥವಾ ಚೌಕಟ್ಟು ಏನು, ನಿಯಮ ಏನು ಅಂದರೆ, ಯಾರು ಗಂಡು ಹೆಣ್ಣಿನ ಜೊತೆ ಒಟ್ಟಿಗೆ ಬೆಳೆದಿರ್ತಾರೆ. ಈಗ ನಾನು ಅಣ್ಣ ತಮ್ಮನ ಜೊತೆ ಬೆಳೆದಿದ್ರೆ ಇನ್ನೊಂದು ಗಂಡಗೆ ತೊಂದರೆ ಮಾಡಬಾರ್ದು, ಒಂದು ಅಕ್ಕ ತಂಗಿ ಜೊತೆ ಬೆಳೆದಿದ್ರೆ ಇನ್ನೊಂದು ಹೆಣ್ಣಿಗೆ ತೊಂದರೆ ಮಾಡಬಾರ್ದು. ಈ ರೀತಿ ಒಂದು ಜ್ಞಾನ ತಿಳುವಳಿಕೆ ವೃದ್ಧಿ ಆಗತ್ತೆ ಅಂತ ಆ ಕಾರಣಕ್ಕೆ ಗಂಡು ಹೆಣ್ಣು ಬೇಕು ಅಂತ ಹೇಳೋದು. ಓಕೆ, ಅದಾದಮೇಲೆ ಖರ್ಚು ಡೌರಿ ಅಂತ ಏನೇನೋ ತಿರ್ಕೊಂಬಿಟ್ಟಿದೆ. ಸೊ ಇದೆಲ್ಲವೂ ಮಾಡ್ತಾ ಇರೋದು ನಮ್ಮ ರಕ್ಷಣೆ, ಉತ್ತಮ ನಾಗರಿಕರಾಗೋದಕ್ಕೇನೆ. ಹಾಗಾಗಿ ಎಲ್ಲರನ್ನೂ ಗೌರವಿಸ್ತಾ ಪ್ರೀತಿಸುತ್ತಾ ಸಮಾಜಮುಖಿ ಕಾರ್ಯಗಳನ್ನು ಎಲ್ಲರೊಂದಿಗೆ ಬೆರೆತು ಮಾಡುವುದರಿಂದ ಸಮಾಜದ ಋಣ ತೀರಿಸಿದಂತಾಗತ್ತೆ. ಸಮಾಜದ ಆಸ್ತಿಯಾಗುವಂತೆ ಬದುಕಿ ಜೀವನ ಸಾರ್ಥಕ ಮಾಡ್ಕೊಳ್ಬೋದು. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ? ಅಂದರೆ ನಾವು ಹುಟ್ಟಿದೀವಿ, ನಾವು ಒಂದು ವರ್ಡ್ ಕೇಳ್ತಾ ಇರ್ತೀವಿ, ನಾವು ದೇಶಕ್ಕೆ ನಾವೇ ಏನು, ದೇಶ ನಮಗೇನು ಕೊಡ್ತು ಅಂತ ಕೇಳೋಕ್ಕೆ ಮುಂಚೆ ದೇಶಕ್ಕೆ ನಾವೇನು ಕೊಟ್ವಿ ಅಂತ ಒಂದ್ಸಲ ಪ್ರಶ್ನೆ ಮಾಡ್ಕೋಬೇಕು ಅಂತ ಅಲ್ವಾ? ಹಾಗೆ ಸಮಾಜ ನಮಗೆಲ್ಲ ಕೊಟ್ಟಿದೆ, ನಾವು ಸಮಾಜಕ್ಕೆ ಏನು ಕೊಡ್ತಾ ಇದ್ದೀವಿ ಅಲ್ವಾ? ಎಲ್ಲ ಬರೀ ತೊಗೊಳ್ತಾನೆ ಇದ್ದೀವಿ. ಹಾಗಾಗಿ ಋಣ ತೀರಿಸ್ದಂಗೆ ಆಗುತ್ತೆ. ನಾವು ಒಳ್ಳೆ ರೀತಿ ಬದುಕಿದ್ರೇ ಋಣ ತೀರಿಸ್ದಂಗೆ ಆಗುತ್ತೆ. ಸಮಾಜದ ಆಸ್ತಿಯಾಗಿ ಬದುಕೋದ್ರಲ್ಲಿ ಒಂದು ಸಾರ್ಥಕ ಜೀವನ ಇದೆ. ಇತಿಹಾಸವು ತಮಗಾಗಿ ಬಾಳಿದವರನ್ನು ಎಂದೂ ತನ್ನ ಪುಟಗಳಲ್ಲಿ ದಾಖಲಿಸಿಕೊಂಡಿಲ್ಲ. ಯಾರು? ನಾನು ಈಗ ನಮ್ಮ ತಾತ ಹಿಸ್ಟ್ರಿಯಲ್ಲಿದ್ದಾರಾ? ನಮ್ಮ ತಾತ ನಿಮಗೆ ಗೊತ್ತಾ? ಬೇಡ. ನಮ್ಮ ತಂದೆ ನಿಮಗೆ ಗೊತ್ತಾ? ನಾನು ನಮ್ಮಪ್ಪನ ಕಿಂಡಲ್ ಮಾಡ್ತಾ ಇಲ್ಲ. ನಮ್ಮಪ್ಪ ದಿನ ಬೆಳಗ್ಗೆ ಫಸ್ಟ್ ಲೈಕ್ ನಮ್ಮಪ್ಪನೇ ಹೊಡೆಯೋದು. ಅಪ್ಪ ಬೇಜಾರು ಮಾಡ್ಕೊಂಬೇಡ, ಲೈಕ್ ಮಾಡು ಆಯಿತಾ, ಅಂದರೆ ವೀಡಿಯೋನ ಲೈಕ್ ಮಾಡು. ನಾನು ಯಾಕೆ ಇದನ್ನು ಹೇಳ್ತಾ ಇರೋದು ಅಂದರೆ, ನಮ್ಮ ತಂದೆ ನಿಮ್ಮೆಲ್ರಿಗೂ ಪರಿಚಯನಾ? ಇಲ್ಲ. ಅವ್ರು ಫೇಮಸ್ಸಾ? ಇಲ್ಲ. ಯಾಕೆ? Because ಅವರು ಅವರಿಗೋಸ್ಕರ, ಅವರ ಹೆಂಡತಿ ಮಕ್ಕಳಿಗೋಸ್ಕರ ಮಾತ್ರ ದುಡ್ದಿದ್ದಾರೆ. ಅದಕ್ಕೆ ಅವ್ರು ಯಾರಿಗೂ ಪರಿಚಯ ಇಲ್ಲ. ಓಕೆ, ನಾನು ಗಾಂಧೀಜಿ ಎಕ್ಸಾಂಪಲ್ ಅಥವಾ ಸುಭಾಷ್ ಚಂದ್ರ ಬೋಸ್ ಎಕ್ಸಾಂಪಲ್ಲು ಆ ಥರ ಎಲ್ಲ ನಾನು ಹೇಳಲ್ಲ. ಜಸ್ಟ್ ನಮಗೆ ಅರ್ಥ ಆಗೋ ತೀರಾ ಲೋಕಲ್ ಎಕ್ಸಾಂಪಲ್ ಕೊಡ್ತೀನಿ. ನನ್ನ ತಂದೆ, ನನ್ನ ತಾತ ಹೇಗೆ ಎಲ್ರಿಗೂ ಪರಿಚಯ ಇಲ್ವೋ, ನಿಮ್ಗಳ ತಾತ, ನಿಮ್ಗಳ ಅಪ್ಪ ಅಮ್ಮ ಕೂಡ ಯಾರಿಗೂ ಪರಿಚಯ ಇರಲ್ಲ. ಹಾಗೇನಾದರೂ ಸಮಾಜಕ್ಕೆ ಅವ್ರು ಪರಿಚಯ ಇದ್ದಾರೆ ಅಂದರೆ ಅವರು ತಮಗಾಗಿ ಮಾತ್ರ ಅಲ್ಲ, ಸಮಾಜಕ್ಕೋಸ್ಕರನೂ ದುಡಿತಿರ್ತಾರೆ. ಅಂಥವ್ರು ಮಾತ್ರನೇ ಪರಿಚಯ ಇರ್ತಾರೆ ಎಲ್ರಿಗೂ. ಅಂದರೆ ಇತಿಹಾಸದ ಪುಟಗಳಲ್ಲಿ ದಾಖಲಾಗೋದು ನಮಗೋಸ್ಕರ ನಾವು ಕೆಲಸ ಮಾಡ್ಕೊಂಡವರಲ್ಲ, ಸಮಾಜಕ್ಕೋಸ್ಕರ ಕೆಲಸ ಮಾಡಿದವರು. ಯಾರು ಸಮಾಜಮುಖಿಯಾಗಿ ಬಾಳುತ್ತಾ, ಇತರರ ನೋವಿಗೆ ಮಿಡಿಯುತ್ತಾ, ಇನ್ನೊಬ್ಬರ ನೋವಿಗೆ ಮಿಡಿಯುತ್ತಾ, ಇತರರ ಹಿತದಲ್ಲೇ ತಮ್ಮ ಸುಖವನ್ನು ಕಾಣುತ್ತಾ ಅಂಥವರು ಮಾದರಿಯಾಗಿದ್ದಾರೆ. ದಂತಕಥೆಯಾಗಿ ಇತಿಹಾಸದ ಪುಟದಲ್ಲಿ ಹಾಗೂ ಜನ ಮಾನಸದಲ್ಲಿ ಅಜರಾಮರರಾಗಿದ್ದಾರೆ ಅಲ್ವಾ? ಇವತ್ತು ಪುನೀತ್ ರಾಜ್ಕುಮಾರ್ ಸರ್ ಆಗಿರ್ಬೋದು, ಇವರೆಲ್ಲ ಯಾಕೆ ನಮ್ಗೆ ನೆನಪಿದ್ದಾರೆ ಅಂದರೆ ಅವ್ರು ಬರೀ ಅವ್ರಿಗೋಸ್ಕರ ಮಾಡ್ಕೊಳ್ಳಿಲ್ಲ, ಎಷ್ಟೊಂದು ಸಮಾಜಕ್ಕೋಸ್ಕರ, ಜನಗಳಿಗೋಸ್ಕರ, ಜನರ ಖುಷಿಗೋಸ್ಕರ ಮಾಡಿದ್ರು. ತುಂಬ ಜನ ಇದ್ದಾರೆ ನೆನ್ಪಿಟ್ಕೊಳ್ಳೋಕ್ಕೆ ಅಲ್ವಾ? ಅವ್ರು ಯಾರೂ ನಮ್ಮ ರಿಲೇಟಿವ್ಸ್ ಅಲ್ಲ, ನಮ್ಮ ರಕ್ತ ಸಂಬಂಧ ಅಲ್ಲ, ಆದರೆ ನಾವೆಲ್ಲರೂ ಅವ್ರನ್ನ ನೆನಪು ಮಾಡ್ಕೊಳ್ತೀವಿ. ಅವ್ರ ಹೆಸರು ನಮ್ಗೆಲ್ರಿಗೂ ಗೊತ್ತು, ನೆಕ್ಸ್ಟ್ ಬರೋ ಜನ್ರೇಷನ್ಗೂ ಗೊತ್ತಿರುತ್ತೆ. ಆದರೆ ನನ್ನ ತಂದೆ ನನ್ನ ಮಗುಗೆ ಮಾತ್ರ ಗೊತ್ತಿದೆ, ಅಥವಾ ಅದ್ರ ನೆಕ್ಸ್ಟ್ ಮಗು ಗೊತ್ತಿರ್ಬೋದು, ಅದ್ರ ನೆಕ್ಸ್ಟ್ ಯಾರಿಗೂ ಗೊತ್ತಿರಲ್ಲ. ಯಾಕಂದರೆ ಅವ್ರು ಏನೂ ಮಾಡಿಲ್ಲ ಸಮಾಜಕ್ಕೆ. ನನ್ನ ತಂದೆ ಬಗ್ಗೆ ಅಂತ ಹೇಳ್ತಾ ಇಲ್ಲ, ನಾವೆಲ್ಲರೂ ಹೀಗೆ ಜೀವಿಸ್ತಾ ಇರೋದಕ್ಕೇ ನಾವೇನೂ ಮಾಡಿಲ್ಲ ಸಮಾಜಕ್ಕೆ. ಸಮಾಜ ಯಾಕೆ ನಮ್ಮ ನೆನ್ಪಿಟ್ಕೋಬೇಕು? ಸಮಾಜದಿಂದ ತೊಗೊಂಡಿದ್ದೀವಿ, ನಾವು ಸಮಾಜಕ್ಕೆ ಏನು ಕೊಟ್ಟಿದ್ದೀವಿ? ಸೊ ನಿಮ್ಗೆ ಎಷ್ಟೇ ಏಜ್ ಆಗಿರಲಿ, ನಿಮ್ಗೇನಾದರೂ ಎಷ್ಟೇ ಏಜ್ ಆಗಿರಲಿ, ನೀವು ಇವಾಗ ಏನೇ ಪೊಸಿಷನಲ್ಲಿರಲಿ, ಚಿಕ್ಕ ಚಿಕ್ಕದಾಗಿ ಸಮಾಜಮುಖಿಗಳ ಕೆಲಸಗಳನ್ನು ಮಾಡ್ತಾ ಬನ್ನಿ. ಹಾಗಂತ ಬರೀ ಸಮಾಜದ ಕೆಲಸ ಮಾಡೋದಲ್ಲ.
ಮನೆ ಕೆಲಸ, ಹೊರಗಿನ ಕೆಲಸ ಎರಡನ್ನೂ ಬ್ಯಾಲೆನ್ಸ್ ಮಾಡೋದೇ ನಿಜವಾದ ವ್ಯಕ್ತಿತ್ವ ನಾವು ರೂಪಿಸ್ಕೋಬೇಕಾಗಿರೋದು. ನಾನು ಗಾಂಧೀಜಿ ಬಗ್ಗೆನೂ ಹೇಳ್ತಾ ಇದ್ದೆ, ಅವರು ಮಹಾತ್ಮ ಆಗಿದ್ದು ದೇಶಕ್ಕೆ, ಆದರೆ ಅವ್ರ ಮನೆಗಲ್ಲ. ಆದರೆ ಇಲ್ಲಿ ನಾವು EMO GYM ಎರಡನ್ನೂ ಹೇಳ್ತೀವಿ, ನಿಮ್ಮ ಮನೆಗೂ ತಂದೆಯಾಗಿ ದೇಶಕ್ಕೂ ತಂದೆಯಾಗಿ ಬೇಕಿದ್ರೆ. ಸೊ ಆ ಥರ ಬದುಕಬೇಕಾಗಿದೆ ನಾವು. ಸೊ ಅಂಥವ್ರು ಮಾತ್ರನೇ ಇತಿಹಾಸದಲ್ಲಿರೋಕ್ಕೆ ಸಾಧ್ಯ. ಇಂಥವರು ಸಮಾಜಕ್ಕೆ ಕೊಡೋದ್ರಲ್ಲೇ ಹೆಚ್ಚು ಸುಖನ ಕಾಣ್ತಾರೆ. ಅದು ಯಾವುದೇ ಒಂದು ಪ್ರತಿಫಲನೂ ಕೂಡ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಳ್ಳೋದೇ ಇಲ್ಲ. ರೆಕಗ್ನೇಷನ್ಸು, ಹೊಗಳಿಕೆ ಅಥವಾ ವಾಪಸ್ ಏನು ಲಾಭ ಬರುತ್ತೆ ಅಂತಲೂ ಯೋಚನೆ ಮಾಡದೆ ಕೊಡ್ತಾರೆ. ಆ್ಯಂಡ್ ಯಾರ್ಯಾರು ಇವತ್ತು ಪ್ರಪಂಚದ ಎರಡನೇ ಅತಿ ದೊಡ್ಡ ಶ್ರೀಮಂತ ವ್ಯಕ್ತಿ ಬಿಲ್ಗೇಟ್ಸ್ ಆಗಿರ್ಬೋದು, ಭಾರತದ ಹೆಮ್ಮೆಯ ಕೈಗಾರಿಕೋದ್ಯಮಿ ರತನ್ ಟಾಟಾ ಆಗಿರ್ಬೋದು, ಭಾರತದ IT ದಿಗ್ಗಜ ಕಂಪನಿ ಇನ್ಫೋಸಿಸ್ ನಾರಾಯಣ್ ಮೂರ್ತಿ ಸರ್ ಆಗಿರ್ಬೋದು, ಹೀಗೆ ಇನ್ನೂ ಅನೇಕ ಮಹನೀಯರು ತಮ್ಮ ದತ್ತಿ ಸಂಸ್ಥೆಗಳ ಮೂಲಕ, ಫೌಂಡೇಶನ್ಸ್ಗಳ, ಟ್ರಸ್ಟ್ಗಳ ಮೂಲಕ ತಾವು ಗಳಿಸಿದ ಹಣದಲ್ಲಿ ಬಹುತೇಕ ಪಾಲನ್ನು ಪರೋಪಕಾರಿ ಕಾರ್ಯಗಳಿಗೆ ವ್ಯಯ ಮಾಡುತ್ತಾ ಮಾದರಿಯಾಗಿದ್ದಾರೆ. ತಾನು ಎಲ್ಲರಿಗಾಗಿ ಹಾಗೂ ಎಲ್ಲರೂ ತನಗಾಗಿ ಎಂಬುದು ಸಹಕಾರ ರಂಗದ ತತ್ವ ಆಗಿದೆ. ನಾನು ಎಲ್ಲರಿಗಾಗಿ, ಎಲ್ಲರೂ ತನಗಾಗಿ. ಎಷ್ಟು ಚೆನ್ನಾಗಿದೆ. ಓಕೆ, ಪರೋಪಕಾರ ಅರ್ಥವಿದಂ ಪರೋಪಕಾರ ಅರ್ಥಮಿದಂ ಶರೀರಂ ಅಂತ. ಓಕೆ, ಅಂದರೆ ನಾವು ಎಲ್ಲರಿಗಾಗಿ, ಎಲ್ಲರೂ ನಮಗಾಗಿ, ನಾವು ನಮ್ಮ ದೇಹ ಇರೋದೇ ಪರೋಪಕಾರಕ್ಕಾಗಿ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಬಂದಾಗ, ಈ ನಿಟ್ಟಿನಲ್ಲಿ ಯೋಚಿಸಿ ಬಾಳಿದಾಗ ಒಂದು ಧನ್ಯತಾ ಭಾವ ಇರುತ್ತೆ. ಅಪ್ಪ ಏನೋ ತೃಪ್ತಿ ಇರುತ್ತೆ. ಯಾವತ್ತೇ ನಮ್ಮ ಸಾವು ಬಂದರೂ ಕೂಡ ಏನೋ ಒಂದು ಮಾಡಿದ್ದೀವಪ್ಪ, ನಾವು ಒಂದು 10-20 ಜನಕ್ಕಾದರೂ ಏನೋ ಮಾಡಿದ್ದೀವಪ್ಪ ನಮ್ಮ ಲೈಫಲ್ಲಿ ಅನ್ನೋ ತೃಪ್ತಿ ಇರುತ್ತೆ. ಆ್ಯಂಡ್ ಟು ಬಿ ಫ್ರ್ಯಾಂಕ್ ಹೇಳ್ತಾ ಇದ್ದೀನಿ, ನಮ್ಮ EMO GYM ಎಲ್ರಿಗೂ ಗೊತ್ತಿದೆ. ಇವತ್ತು ನಾನು ಅದನ್ನು ಇಲ್ಲೇ ಹಂಚ್ಕೊಳ್ತಾ ಇದ್ದೀನಿ. ಇದನ್ನು ಮೇ ಬಿ ನಾನು ನಮ್ಮ ಕ್ಲಾಸಲ್ಲಿ ಬಿಟ್ಟರೆ ಎಲ್ಲೂ ಹೇಳಿಲ್ಲ. ನೆಕ್ಸ್ಟು ನಾವು ನಮ್ಮ thank you Datti, thank you trust open ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಧನ್ಯತಾ, ಕೃತಜ್ಞತಾ ಟ್ರಸ್ಟ್ ಅಂತಲೇ ಓಪನ್ ಮಾಡಬೇಕು ಅಂತ. ಆ್ಯಂಡ್ ಆ ಟ್ರಸ್ಟಲ್ಲಿ ನಾವು ನಮ್ಮ ಕಂಪ್ನಿಯಲ್ಲಿ ಏನು ಬರುತ್ತೆ, ನನಗೆ ತುಂಬ ಇನ್ಸ್ಪೈರ್ಡ್ ಟಾಟಾ 60% ಆಫ್ ಅವರ ಹಣವನ್ನು ಅವರು ಸಮಾಜಕ್ಕೆ ಕೊಡ್ತಾಯಿದ್ರು. ಸೊ ನನ್ನ ಗೋಲ್ ಆ್ಯಂಡ್ ನನ್ನ ವಿಷನ್, ನನ್ನ ಇಂಟೆನ್ಷನ್ is very clear. Sandesh ಹತ್ರ ನಾನು ಅದೇ ಹೇಳಿರೋದು, ನಮ್ಮ ಜೀವನಕ್ಕೆ ಎಷ್ಟು ಬೇಕು, ನಮ್ಮ ಲೈಫ್ ನೆಡ್ಸೋಕ್ಕೆ ಏನು ಬೇಕು ಆ್ಯಂಡ್ ಸೆಕ್ಯೂರಿಟಿಗೆ ಏನು ಬೇಕು, ಅವೆಲ್ಲ ನಮ್ಮ ಲೈಫ್ಗೆ ಏನು ಬೇಕು ಅದು ಮಾಡ್ಕೊಳ್ಳೋಣ. ಬಟ್ ಎಷ್ಟು ಅಂತ ಮಾಡ್ತಾನೆ ಹೋಗೋಣ ನಮಗೋಸ್ಕರ. ಅಲ್ಲೊಂದು ಭೂಮಿ, ಇಲ್ಲೊಂದು ಭೂಮಿ, ಈ ಆಸ್ತಿ ಆ ಆಸ್ತಿ, ಹಾಗೆ ತುಂಬ ನನಗೆ ಅಂತ ಮಾಡೋದ್ರ ಬದಲು ನಮಗೇನು ಬೇಕು ಅದನ್ನು ಮಾಡ್ಕೊಳ್ಳೋಣ. ನಮಗಿಂತ ಜಾಸ್ತಿ ನಾವೇನಾದರೂ ಕೊಟ್ಟು ಹೋಗೋಣ, ಸೊ that ನಾವು ಒಂದು ಟ್ರಸ್ಟ್ ಶುರು ಮಾಡೋಣ ಅಂತ ಹೇಳಿ ನಾವು ನಮ್ಮ ಕ್ಲಾಸ್ಗಳಲ್ಲೂ ಹೇಳಿದ್ದೀನಿ. ನೆಕ್ಸ್ಟ್ ಇನ್ ಫ್ಯೂಚರಲ್ಲಿ thank you foundation ಆಗುತ್ತೆ. ಆವಾಗ ಗೌರ್ಮೆಂಟ್ ಶಾಲೆಗಳು, ವಿದ್ಯಾಭ್ಯಾಸಕ್ಕೆ ಎಲ್ಲದಕ್ಕೂ ನಾವು ಕೊಡ್ತಾ ಹೋಗೋಣ. ನನಗೂ ಟಾಟಾ ಇನ್ಸ್ಪೈರ್ ಆಗಿರೋದ್ರಿಂದ 60+ ಅಷ್ಟು ಒಂದು ಅಮೌಂಟನ್ನು ನಮ್ಮ ಎಮೋ ಜಿಮ್ಮಲ್ಲಿ ಬರುವಂಥದ್ದು. ಅಂದರೆ ಈಗ ನಾವು ಸ್ಟೆಬಲ್ ಆಗ್ತಾ ಇದ್ದೀವಿ, ಈಗ ನಾವು ಶುರು ಮಾಡಿದ್ದೀವಿ. ಬಟ್ ಡ್ಯಾಮ್ ಶ್ಯೂರ್ ನಾವು ಬೆಸ್ಟ್ ಸರ್ವಿಸ್ನ ಪೀಪಲ್ಗೆ ಕೊಡೋದ್ರ ಜೊತೆಗೆ, ಸಮಾಜಕ್ಕೆ ಕೊಡೋದ್ರ ಜೊತೆಗೆ, ನಾವು ಎಲ್ಲರಿಗಾಗಿ ಎಲ್ಲರೂ ನಮಗಾಗಿ ಅಂತ ಸಮಾಜದಿಂದ ಬರುವಂತಹ ಅಮೌಂಟನ್ನು ಕೂಡ ನಾವು ನೆಕ್ಸ್ಟು ಅದನ್ನು ದಿ ಬೆಸ್ಟಾಗಿ ಯುಟಿಲೈಸ್ ಮಾಡ್ಕೋಬೇಕು, ಸಮಾಜಕ್ಕೋಸ್ಕರ ವಾಪಸ್ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಮಾಡಬೇಕು ಅನ್ನೋದು ನಮ್ಮ ದೊಡ್ಡ ವಿಷನ್. ಆ್ಯಂಡ್ ಅದರಲ್ಲಿ ಸಿಗುವಷ್ಟು ತೃಪ್ತಿ ಯಾವುದರಲ್ಲೂ ಸಿಗಲ್ಲ ನನ್ನ ಪ್ರಕಾರ. ಓಕೆ, ಅದನ್ನೇ ಇಲ್ಲಿ ಹೇಳಿರೋದು, ಮನುಷ್ಯ ಸಮಾಜವು ನಿಮ್ಮನ್ನು ಗಮನಿಸ್ತದೆ ಅನ್ನುವಂತೆ ಬಾಳಬೇಕು, ಆಗಲೇ ಆ ಒಂದು ಇಷ್ಟೆಲ್ಲ ಭಾವನೆಗಳು ನಮ್ಮಲ್ಲಿ ಕ್ರಿಯೇಟ್ ಆಗೋಕ್ಕೆ ಸಾಧ್ಯ ಅಂತ. ಹಾಗಿದ್ರೆ ಈ ರೀತಿ ಬದುಕೋದ್ರಿಂದ ಏನೆಲ್ಲ ಪ್ರಯೋಜನ, ಯಾಕೆ ಈ ರೀತಿ ಬದುಕಬೇಕು ಅನ್ನೋದನ್ನು ನಾಳಿನ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ನಿಮ್ಗೇನು ಅನ್ನಿಸ್ತು? ನಿಮಗೂ ಈ ಥರ ಏನಾದರೂ ಬದುಕಬೇಕು, ಇವ್ರುಗಳ ಥರ ನಮಗಾಗಿ ಮಾತ್ರ ಅಲ್ಲ ಸಮಾಜಕ್ಕೋಸ್ಕರನೂ ಬದುಕಬೇಕು ಅಂತ ಅನಿಸಿದ್ರೆ ಖಂಡಿತ ನಿರ್ಧಾರ ಮಾಡಿ. ಇವತ್ತಿನ ಪರಿಸ್ಥಿತಿ ನೋಡಬೇಡಿ, ನಿಮಗೆ ಆ ಗುರಿ ಕ್ಲಿಯರ್ ಇದ್ದರೆ ಆ ದಾರಿನೂ ನಿಮಗೆ ಸಿಗುತ್ತೆ. Okay, thank you.